ನಮಸ್ಕಾರ ಕೃಷಿ ಕರ್ನಾಟಕ. ಈಗ ನಾವು ಪ್ರಸ್ತುತ ಬಂದು ಬೇಲೂರು ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಒಬ್ಬ ರೈತರಿಗೆ ನಾವು ಪ್ಲ್ಯಾಂಟೇಷನ್ ಸ್ಪೆಷಲ್ ಕೊಟ್ಟಿದ್ವಿ. ಸೊ ಅವರು ಈಗ ಎಲ್ಲೋ ಬೆಂಗಳೂರಿಗೆ ಹೋಗಿದ್ದಾರೆ ಅಂತ ಅಂದರು. ಈಗ ಇಲ್ಲ ಹೊಲದ ಹತ್ರ ಬಂದು ನೋಡ್ಕೊಂಡೋಗಿ ಅಂತಂತಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಶಿವಮೊಗ್ಗದಿಂದ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬಂದೆ ಡೈರೆಕ್ಟಾಗಿ. ಸೊ ಇಲ್ಲಿ ನೋಡಿದ್ರೆ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿ ಹೊಡ್ತಾ ಎಲ್ಲ ಚೆನ್ನಾಗಿ ಬಂದಿದೆ, ಎಲ್ಲ ಗ್ರೀನರಿ ಆಗಿದೆ. ಈಗ ಒಂದೊಂದು ಬಂದು 1 2 3 4 5 6 7 8 8 9ವರೆಗೂ ಬಂದಿದೆ. ಇದೀಗ 3 ತಿಂಗಳು ಕಂಪ್ಲೀಟ್ ಆಗಿದೆ. 3 ತಿಂಗಳು ಒಂದು 2-3 ದಿವಸ ಜಾಸ್ತಿ ಆಗಿರ್ಬೇಕು ಇನ್ನು. ಇದು ಅಡಿಕೆ ತೋಟದಲ್ಲಿ ಹಾಕಿರೋದು. ಸೊ ಇದು ಪ್ಲಾಂಟೇಶನ್ ಮತ್ತು ಬಂಪರೆಲ್ಲ ಸ್ಪ್ರೇ ಮಾಡಿಸಿದೆ. ಸೊ ಎಲ್ಲನೂ ಚೆನ್ನಾಗೇ ಬಂದಿದೆ. ನೋಡಿ ಹೊಡೆತ ಹೆಂಗೆ ಬಂದಿದೆ, ಒಂದು ಹುಳ ಇಲ್ಲ. ಈ ಅರಕಲ್ಗೂಡು ಈ ಭಾಗದಲ್ಲಿ, ಬೇಲೂರು, ಹಳೇಬೀಡು ಈ ಭಾಗದಲ್ಲಿ ಬೇಜಾನ್ ಜನ ರೈತರಿದ್ದಾರೆ. ಅದರಲ್ಲಿ ಇವರು ಒಬ್ಬರು. ಇವರೆಲ್ಲ ನಮ್ಮ ಮಾರ್ಗದರ್ಶನ ದಿನ ಫೋನ್ ಮಾಡ್ತಾರೆ ಆಗಾಗ. ಇವ್ರು ಫೋಟೋಸ್ ಕಳಿಸಿದ್ರು ಮೊದಲು ಹೇಗಿತ್ತಂತ, ಅದು ನನ್ನ ಹತ್ರ ಇದೆ, ಈಗ ಹಾಕ್ತೀನಿ, ಅದು ಎಡಿಟ್ ಮಾಡಿ ಕಳಿಸ್ಕೊಡ್ತೀನಿ.